ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನಪ್ಪ ಕಾಣಿಸ್ತಾ ಇದೆ ಅಂದ್ರೆ, ಅದು ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಮಧ್ಯೆ ನಡೀತಾ ಇರುವಂತ ಡುಯೆಟ್ ಸಾಂಗು ನಮ್ಗೆ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ನಿನ್ನೆ ಏನ್ ಎಪಿಸೋಡ್ ಕಂಪ್ಲೀಟ್ ಆದ್ಮೇಲೆ ಲೈವ್ ನಲ್ಲಿ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳು ಪೇರ್ಸ್ ಆಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ನೀಡಿದ್ರು. ಆ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಲ್ಲಿ ಒಂದಾದಂತ ಕಾವ್ಯ ಮತ್ತೆ ಗಿಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಈಗ ಒಂದು ಪ್ರೋಮೋ ತರ ರಿಲೀಸ್ ಮಾಡಿದ್ದಾರೆ. ನಿನ್ನೆ ಎಲ್ಲ ಸೋಷಿಯಲ್ ಮೀಡಿಯಾದ ಏನಪ್ಪ, ಕಾವ್ಯ ಅವರು ಸೂರಜ್ ಅವ್ರ ಜೊತೆ ಜಂಟಿ ಏನೋ ಜೋಡಿ ಆದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರು ತುಂಬಾ ಬೇಸರ ಮಾಡ್ಕೊಂಡ್ಬಿಟ್ರು. ಗಿಲ್ಲಿ ಮತ್ತೆ ಕಾವ್ಯ ಜೋಡಿನ ಬಿಗ್ ಬಾಸ್ ಅವರೇ ಬೇರ್ಪಡಿಸ್ಬಿಟ್ರು ಅನ್ನೋ ತರ ತುಂಬಾ ನೆಗೆಟಿವ್ ಆಗಿ ಫ್ಯಾನ್ಸ್ ಎಲ್ಲ ಕಮೆಂಟ್ ಮಾಡ್ತಾ ಇದ್ರು. ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಜೋಡಿನ ನಾವು ನೋಡ್ಬೇಕು ಅಂತ ಕಾತರದಿಂದ ಕಾಯ್ತಾ ಇದ್ರು ಫ್ಯಾನ್ಸ್. ಅಂತವ್ರಿಗೆಲ್ಲ ಈಗ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಗಿಲ್ಲಿ ಮತ್ತೆ ಕಾವ್ಯ ಅವರು ತುಂಬಾ ಅಂದ್ರೆ ತುಂಬಾ ಒಳ್ಳೆ ರೀತಿ ಕೆಮಿಸ್ಟ್ರಿ ಮೂಲಕ ಕ್ಯೂಟ್ ಆಗಿರುವಂತ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ನೀಡ್ತಾ ಇದ್ದಾರೆ. ಕೊನೆಗೂ ಗಿಲ್ಲಿ ಅವರ ಆಸೆ ಅವ್ರು ನೆರವೇರಿಸ್ಕೊಂಡ್ಬಿಟ್ಟಿದ್ದಾರೆ. ಕಾವ್ಯ ಅವ್ರ ಜೊತೆ ಒಂದು ಡ್ಯೂಯೆಟ್ ಆಡ್ಬೇಕು, ಕಾವ್ಯವ್ರನ್ನ ಮೇಲೆ ಎತ್ಕೊಳ್ಬೇಕು ಅನ್ನೋದು. ಅಂಡ್ ಎಸ್ಪೆಷಲಿ ನನಗೇನ್ ಅನಿಸ್ತು ಅಂದ್ರೆ, ಈ ಪ್ರೋಮೋ ನೋಡಿದ್ಮೇಲೆ ನೀವು ಎಷ್ಟೇ ಹೇಳಿ ಕಾವ್ಯ ಅಂಡ್ ಗಿಲ್ಲಿ ಪೇರ್ಗಿಂತನೂ ನನಗೆ ಗಿಲ್ಲಿ ಅಂಡ್ ಅಶ್ವಿನಿ ಗೌಡ ಅವ್ರ ಪೇರ್ ತುಂಬಾ ಅಂದ್ರೆ ತುಂಬಾ ಸಕ್ಕತ್ತಾಗಿ ಇಷ್ಟ ಆಯ್ತು. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರು ಮತ್ತೆ ಗಿಲ್ಲಿ ಅವರು ಒಂಥರ ಟಾಮ್ ಅಂಡ್ ಜೆರಿ ಇದ್ದಂಗೆ, ಒಬ್ಬರು ವಿರುದ್ಧವಾಗಿ ಒಬ್ರು ಯಾವಾಗೂ ಮಾತಾಡ್ತಾನೆ ಇರ್ತಾರೆ, ಒಬ್ರು ವಿರುದ್ಧವಾಗಿ ಒಬ್ರು ಯಾವಾಗ ನಿಂತ್ಕೊಂಡೇ ಇರ್ತಾರೆ. ಬಟ್ ನಿನ್ನೆ ನೈಟ್ ನಡೆದಂತಹ ಒಂದು ಏನ್ ಎಪಿಸೋಡ್ ನಲ್ಲಿ ಅವರಿಬ್ಬರ ಪೇರು, ಆ ಒಂದು ಕೆಮಿಸ್ಟ್ರಿ ಆಗಿರ್ಬೋದು, ಆ ಸಾಂಗ್ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿ ಇಷ್ಟ ಆಯ್ತು ನನಗೆ ಮಾತ್ರ. ಎಲ್ಲ ಒಂದ್ ಕಡೆ ಅವ್ರಿಬ್ರು ಮುಂದೆ ಎಷ್ಟೊಂದು ಭಿನ್ನಾಭಿಪ್ರಾಯಗಳಿದ್ರು ಸಹ ಒಂದು ಟಾಸ್ಕು ಅಥವಾ ಒಂದು ಪರ್ಫಾರ್ಮೆನ್ಸ್ ಅಂತ ಬಂದಾಗ ಇಬ್ರು ಸಹ ಸೂಪರ್ ಆಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೀಡಿದ್ರು ಅಂತ ನನಗನ್ನಿಸ್ತು. ಬಟ್ ಯಾರೆಲ್ಲ ಗಿಲ್ಲಿ ಮತ್ತೆ ಕಾವ್ಯ ಅಭಿಮಾನಿಗಳಿದ್ದಾರೆ ಅವ್ರಿಗೆ ಸ್ವಲ್ಪ ಬೇಸರ ಆಗಿತ್ತು. ಬಟ್ ಆ ಒಂದು ಬೇಸರ ಈಗ ಮರೆಮಾಚೋ ತರ ಗಿಲ್ಲಿ ಮತ್ತೆ ಕಾವ್ಯ ಅವ್ರದ್ದು ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂಡ್ ನಿನ್ನೆ ನಡೆದಂತ ಕಲ್ಚರಲ್ ಈವೆಂಟ್ ಅಲ್ಲಿ ಬಿ ಬಿ ಫೆಸ್ಟ್ ನಲ್ಲಿ ಕೆಂಪು ತಂಡದವರು ಜಯಶೀಲರಾಗಿದ್ದಾರೆ. ಕೆಂಪು ತಂಡದಿಂದ ಎರಡು ಕಂಟೆಸ್ಟೆಂಟ್ ಗಳು ಈಗ ಈ ಒಂದು ವಾರದ ಸ್ಟೂಡೆಂಟ್ ಆಫ್ the week ರೇಸ್ಗೆ ಆಯ್ಕೆ ಆಗಿದ್ದಾರೆ, ಕಾವ್ಯ ಮತ್ತು ಜಾನ್ವಿ ಅವರು. ಇವತ್ತು ಬೆಳಗ್ಗೆ ರಿಲೀಸ್ ಆದಂತ ಪ್ರೋಮೋದಲ್ಲಿ ಸಹ ನಿಮ್ಗೆ ಕ್ಲಿಯರ್ ಕಟ್ ಆದ ಕ್ಲಾರಿಟಿ ಅಲ್ಲೇ ಬಂದ್ಬಿಟ್ಟಿದೆ. ಪ್ರೋಮೋದಲ್ಲಿ ಫೋಟೋಸ್ ಸಹ ತೋರಿಸಿದ್ದಾರೆ, ಜಾನ್ವಿ ಅವರು ಮತ್ತೆ ಕಾವ್ಯ ಈ ಒಂದು ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಇದ್ದಾರೆ ಅಂತ. ಅಂಡ್ ಈ ಒಂದು student of the week race ನಲ್ಲಿ ಗೆಲ್ಲುವಂತ ಒಬ್ಬ ಕಂಟೆಸ್ಟೆಂಟ್ ರಘು ಅವ್ರ ಜೊತೆಗೆ ಕ್ಯಾಪ್ಟನ್ಸಿಗೋಸ್ಕರ ಟಾಸ್ಕ್ ನ ಆಡಬೇಕಾಗುತ್ತೆ. ಆ ಒಂದು ಟಾಸ್ಕ್ ನಲ್ಲಿ ಜಯಶೀಲರಾಗುವಂತಹ ಅಭ್ಯರ್ಥಿ ಈ ಒಂದು ವಾರ ಮನೆಯ ಕ್ಯಾಪ್ಟನ್ ಆಗ್ತಾರೆ. ಅಂಡ್ ಈ ಒಂದು ಟಾಸ್ಕ್ ಗೋಸ್ಕರ ನಡೆದಂತಹ ಈ ಒಂದು ಬಿ ಬಿ ಫೆಸ್ಟ್ ನಲ್ಲಿ ಆ, ಮನೆ ಮಂದಿ ಕೆಂಪು ಸದಸ್ಯರೆಲ್ಲ ಸೇರ್ಕೊಂಡು ಇಬ್ಬರನ್ನ ಯಾರು ಕಾವ್ಯ ಅವ್ರನ್ನ ಮತ್ತೆ ಜಾನ್ವಿ ಅವ್ರನ್ನ ಆಯ್ಕೆ ಮಾಡಿರೋದ್ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಪ್ರೋಮೋದ ವಿಚಾರ ಮಾತಾಡ್ಕೊಳ್ಳೋದ್ರೆ, ಪ್ರೋಮೋದಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವ್ರು ತುಂಬಾ ಅಂದ್ರೆ ತುಂಬಾ ಕ್ಯೂಟ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಏನು ಗಿಲ್ಲಿ ಅವರು ಕಾವ್ಯ ಮತ್ತೆ ಸೂರಜ್ ಅವರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಹೋಗ್ಬಿಟ್ಟು ಬಗ್ ಬಗ್ಗಿ ನೋಡೋದಾಗಿರ್ಬೋದು, ತುಂಬಾ ಫೀಲ್ ಆಗೋದಾಗಿರ್ಬೋದು, ನಮ್ಗೆ ಲೈವ್ ನಲ್ಲಿ ಕಾಣ್ ಸಿಗ್ತಾ ಇತ್ತು ಮತ್ತೆ ಎಪಿಸೋಡ್ ನಲ್ಲಿ ಕಾಣ್ ಸಿಗ್ತಾ ಇತ್ತು. ಸೊ ಆ ಒಂದು ಬೇಜಾರಿಗೆ ಈಗ ಒಂದು ಸಂತಸ ಸುದ್ದಿ ಏನಪ್ಪಾ ಅಂದ್ರೆ ಗಿಲ್ಲಿ ಅವರು ಕಾವ್ಯ ಅವ್ರ ಜೊತೆ ಡ್ಯೂಯೆಟ್ ಆಡಿರೋದು. ಸೊ ಈ ಒಂದು ಪ್ರೋಮೋ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಮಿಸ್ ಮಾಡದೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಚಾನೆಲ್ ಅಲ್ಲಿ ಡೈಲಿ ಎಪಿಸೋಡ್ಸ್ ನ ರಿವ್ಯೂ ಅಪ್ಲೋಡ್ ಆಗುತ್ತೆ ಮತ್ತೆ ಪ್ರೋಮೋ ರಿವ್ಯೂಸ್ ಇರುತ್ತೆ ಅಂಡ್ ಲೈವ್ ಅಪ್ಡೇಟ್ಸ್ ಇರುತ್ತೆ ಮೈನ್ಲಿ. ಸೊ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.